ನೋಡಿ ಎಷ್ಟು ಮರಳು ಮರಳಾಗಿದೆ ಈ ತುಪ್ಪ. ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಮಾಡಿರೋ ಮರಳು ಮರಳಾದ ತುಪ್ಪ ಕಂಪ್ಲೀಟಾಗಿ ನೋಡಿ ಹೇಗೆ ಮಾಡೋದು ಅಂತ, ಇದು ಕೆಡ್ದಂಗೆ ಇರೋಕ್ಕೆ ಏನು ಬಳಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋ ಕಂಪ್ಲೀಟಾಗಿ ಪೂರ್ತಿ ನೋಡಿ. Welcome back to my YouTube channel. ಕೆನೆಯಿಂದ ಮನೆಯಲ್ಲಿ ಮಾಡಿರುವಂತಹ ಬೆಣ್ಣೆ ಇದು. ಒಂದು ವಾರದ ಕೆನೆಯಲ್ಲಿ ಇಷ್ಟು ಬೆಣ್ಣೆ ಬಂದಿದೆ. ತುಪ್ಪ ಕಾಯಿಸೋಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ವೀಳ್ಯದೆಲೆ ಒಂದು, ನುಗ್ಗೆ ಸೊಪ್ಪು ಸ್ವಲ್ಪ, ಮೂರು ಲವಂಗ, ಕರಿಬೇವು ಎರಡು ಎಸಲು, ಬೆಳ್ಳುಳ್ಳಿ ಒಂದು ಸಿಪ್ಪೆ ತೆಗೆದು ಇಟ್ಕೊಂಡಿರುವಂತಹದ್ದು, ಕಡ್ಡಿ ಎಲ್ಲ ತೆಗ್ದಾಕಿ ಸೊಪ್ಪು ಮಾತ್ರ ತಗೊಂಡಿರುವಂತಹದ್ದು. ಇಲ್ಲಿ ಕರ್ಬೇವಿನ ಸೊಪ್ಪು ಅಷ್ಟೇ, ನುಗ್ಗೆ ಸೊಪ್ಪು ಅಷ್ಟೇ, ವೀಳ್ಯದೆಲೆ ಹಾಗೇನು ಹಾಕ್ಬೋದು. ಇಲ್ಲಿ ಸ್ಮಾಲ್ ಸ್ಮಾಲ್ ಪೀಸಸ್ ಮಾಡಿ ಹಾಕ್ತಾ ಇದ್ದೀವಿ ನಾವು. ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿರುವಂತಹದ್ದು. ನೋಡಿ ಇವಾಗ ತುಪ್ಪ ಕಾಯಿಸೋದು ಹೇಗೆ ಅಂತ ನೋಡೋಣ. ನೋಡಿ ಇಲ್ಲಿ ಸ್ಟವ್ ಮೇಲೆ ನಾವು ತಗೊಂಡಿರುವಂತಹ ಬೆಣ್ಣೆ ಇಟ್ಕೊಂಡಿದ್ದೀವಿ. ಇದು ಕರಗಬೇಕು ಸ್ವಲ್ಪ, ನೋಡ್ತಾ ಇರ್ಬೋದು. ತುಂಬ ಹೈ ಫ್ಲೇಮ್ ಇಡಬಾರ್ದು, ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡ್ರೆ ಸಾಕು. ನೋಡಿ ಬೆಣ್ಣೆ ನಿಧಾನಕ್ಕೆ ಕರಗ್ತಾ ಇದೆ, ನೋಡ್ತಾ ಇರ್ಬೋದು. ನೋಡಿ ಈ ತರ ಮೇಲೆ ಉಕ್ಕಿ ಬರ್ತಾ ಇದೆ. ನೋಡಿ ಈ ತರ ಉಕ್ಕಿ ಬಂದಾಗ ನಾವು ತಗೊಂಡಿರುವಂತಹದ್ದು ಬೆಳ್ಳುಳ್ಳಿ ಆಗಿರ್ಬೋದು, ವೀಳ್ಯದೆಲೆ, ನುಗ್ಗೆ ಸೊಪ್ಪು ಇದೆಲ್ಲ ಹಾಕೋಬೇಕು. ಕರ್ಬೇವು ಒಂದೊಂದನ್ನೇ ಹಾಕೊಳ್ಳುವಂತಹದ್ದು ನೋಡ್ತಾ ಇರ್ಬೋದು. ಒಂದೊಂದನ್ನೇ ಎಲ್ಲದನ್ನು ಹಾಕೊತಾ ಇದೀವಿ. ಲವಂಗ ಇವಾಗಲೇ ಹಾಕಬಾರ್ದು, ಯಾವಾಗ ಅಂದರೆ ಇನ್ನು ಮುಂದೆ ಸ್ವಲ್ಪ ಇದು ಕಾಯಬೇಕು, ಆಮೇಲೆ ಹಾಕುವಂಥದ್ದು. ನೋಡ್ತಾ ಇರ್ಬೋದು ಈ ಥರ ಕೈ ಆಡ್ತಾ ಇರಬೇಕು, ತಳ ಹಿಡಿಯುತ್ತೆ. ಹಾಗಾಗಿ ಕೈ ಆಡ್ತಾನೆ ಇರಬೇಕು. ಸ್ವಲ್ಪ ಲೋ ಫ್ಲೇಮಲ್ಲೂ ಇಡಬಾರ್ದು, ಹೈ ಫ್ಲೇಮಲ್ಲೂ ಇಡಬಾರ್ದು, ಮೀಡಿಯಂ ಫ್ಲೇಮಲ್ಲಿ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಕೈ ಆಡಿಸ್ತಾ ಇರಬೇಕು ಅವಾಗ ಅವಾಗ, ಬಿಟ್ಟರೆ ತಳ ಹಿಡಿದ್ಬಿಡುತ್ತೆ, ಸೀದೋಗ್ಬಿಡುತ್ತೆ, ತುಪ್ಪ ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ಕೈ ಆಡಿಸ್ತಾನೆ ಇರಬೇಕು. ನೀರೆಲ್ಲ ಸೀಬೇಕು, ನೋಡ್ತಾ ಇರ್ಬೋದು. ನೀರೆಲ್ಲ ಸೀದ್ಮೇಲೆ ನಾವಿಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಇದಕ್ಕೆ ಹಾಕ್ಕೊತಾ ಇದ್ದೀವಿ. ಜಾಸ್ತಿನೂ ಹಾಕ್ಬಾರ್ದು ಅರಿಶಿನ ಪುಡಿ, ಒಂದು ಚಿಟಿಕೆಯಷ್ಟು ಹಾಕೊಂಡ್ರೆ ಸಾಕು. ತುಪ್ಪ ಚೆನ್ನಾಗಿ ಬರಬೇಕು ಅಂದರೆ ಫಸ್ಟು ಬೆಣ್ಣೆ ಚೆನ್ನಾಗಿರಬೇಕು. ಬೆಣ್ಣೆ ಚೆನ್ನಾಗಿದ್ರೆ ತುಪ್ಪ ಬೇಗ ಉಕ್ಕಿ ಬರುತ್ತೆ, ಬೇಗನೂ ಆಗುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಈ ಥರ ಕೈ ಆಡಿಸ್ತಾ ಇರಬೇಕು. ಇವಾಗ ಇದಕ್ಕೆ ನಾವು ಮೆಂತ್ಯ ಪುಡಿನ ಹಾಕ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು ಪೌಡರ್ ಮಾಡಿ ಫಸ್ಟೇ ಇಟ್ಕೊಂಡಿರುವಂತಹದ್ದು. ಒನ್ ಟೇಬಲ್ ಸ್ಪೂನ್ ಮೆಂತ್ಯ ಪುಡಿನ ಹಾಕ್ಕೊತಾ ಇದ್ದೀವಿ. ಅಮ್ಮ ತುಪ್ಪ ಚೆನ್ನಾಗಿ ಕಾಯಿಸ್ತಾರೆ ಅಂತಾನೆ ಅವ್ರು ಮಾಡ್ತಿರೋದನ್ನು ನಾನು ವಿಡಿಯೋ ಮಾಡಿಕೊಂಡು ವಾಯ್ಸ್ ಓವರ್ ನಾನು ಕೊಡ್ತಾ ಇದ್ದೀನಿ. ವಾಯ್ಸ್ ತುಂಬ ಡಿಸ್ಟರ್ಬೆನ್ಸ್ ಇತ್ತಲ್ಲಿ, ಹಾಗಾಗಿ ವಾಯ್ಸಲ್ಲಿ ಕೇಳಿಸ್ತಾ ಇರಲಿಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಥರ ಕೈ ಆಡಿಸ್ತಾ ಇರಬೇಕು. ನೋಡಿ ಇವಾಗ ನಾವು ಏಲಕ್ಕಿ ಪುಡಿನ ಹಾಕೊತಾ ಇದ್ದೀವಿ. ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊತಾ ಇದ್ದೀವಿ. ನಾವೆಲ್ಲದನ್ನು ಫಸ್ಟೇ ಪೌಡರ್ ಮಾಡಿ ಇಟ್ಕೊಂಡಿರುವಂತಹದ್ದು. ನೋಡಿ ಇಲ್ಲಿ ಲವಂಗ ಹಾಕೊಂತಿರುವಂತಹದ್ದು. ಲವಂಗ ಏನಕ್ಕೆ ಯೂಸ್ ಮಾಡ್ತಿರೋದು ಅಂದರೆ ತುಪ್ಪ ಕೆಡದಂತೆ ತುಂಬ ದಿನಗಳವರೆಗೂ ಏನೂ ಆಗಲ್ಲ. ಲವಂಗನ ನಾವು ಕಾಯಿಸ್ಬೇಕಾದ್ರೆ ಹಾಕಿದ್ರೆ, ಈ ಲವಂಗ ಹಾಕಿದ್ರೆ ನಮಗೆ ತುಪ್ಪ ಕೆಡ್ದಂಗೆ ತುಂಬ ದಿನಗಳವರೆಗೂ ಇರುತ್ತೆ.
ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು. ನೀವು ನೋಡ್ತಾ ಇರ್ಬೋದು ಬಬಲ್ಸ್ ಎಲ್ಲ ಬರ್ತಾ ಇದೆ. ನಮಗೆ ತುಪ್ಪ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಇದೆಲ್ಲ ಉಕ್ಕಿ ಬರುವಂತಹದ್ದು. ಇದೆಲ್ಲ ಉಕ್ಕಿ ಬಂದರೆ ತುಪ್ಪ ಆಗಿದೆ ಅಂತ ನೋಡ್ತಾ ಇರ್ಬೋದು ನೀವೇ. ಈ ಥರ ಕೈ ಆಡಿಸ್ತಾ ಇರಬೇಕು. ತುಪ್ಪ ಆದಮೇಲೆ ಅದೇ ಕಂಪ್ಲೀಟಾಗಿ ಉಕ್ಕಿ ಬರುತ್ತೆ. ಫಸ್ಟ್ ಟೈಮ್ ಯಾರಾದರೂ ತುಪ್ಪ ಕಾಯಿಸೋದು ಗೊತ್ತಿಲ್ಲದೆ ಟ್ರೈ ಮಾಡ್ತಾ ಇದ್ರೆ ಈ ಟಿಪ್ಸ್ನ ಫಾಲೋ ಮಾಡ್ಬೋದು, ತುಪ್ಪ ಚೆನ್ನಾಗೇ ಬರುತ್ತೆ. ಕೆಲವೊಬ್ರು ಹೇಳ್ತಾರೆ ನಮಗೆ ತುಪ್ಪ ಕಾಯಿಸೋಕೆ ಬರಲ್ಲ, ನಮಗೇನು ಗೊತ್ತಿಲ್ಲ ಅಂತ. ಕೆಲವೊಬ್ಬೊಬ್ಬರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು, ಕೈ ಆಡಿಸೋದು ಬಿಡಬಾರ್ದು. ಇನ್ನೇನು ತುಪ್ಪ ಆಗೋಗಿ ಬಂದಿದೆ, ನೋಡ್ತಾ ಇರ್ಬೋದು ಬಬಲ್ಸ್ ಎಲ್ಲ ಬರ್ತಾ ಇದೆ. ಇದೀಗ ಉಕ್ಕಿ ಬಂದರೆ ತುಪ್ಪ ಆಗಿದೆ ಅಂತ ಅರ್ಥ. ನಮಗೆ ಗೊತ್ತಾಗಿಲ್ಲ ಫಸ್ಟ್ ಟೈಮ್ ಮಾಡ್ತಿರೋದು ಅಂದರೆ ತುಪ್ಪ ಉಕ್ಕಿ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈ ಥರ ಉಕ್ಕಿ ಬಂದಿದ್ರೆ ತುಪ್ಪ ಆಗಿದೆ, ರೆಡಿ ಆಗಿದೆ ಅಂತ ಅರ್ಥ. ತುಪ್ಪ ಆಗಿದೆ, ನೋಡ್ತಾ ಇರ್ಬೋದು ನೀವೇ. ನೋಡಿ, ಎಲ್ಲ ಫುಲ್ ಮೇಲೆ ಬರ್ತಾ ಇದೆ ಬಬಲ್ಸ್ ಎಲ್ಲ. ಈ ಥರ ಬಂದಾಗ ನಾವು ಸ್ಟವ್ನ ಆಫ್ ಮಾಡಬೇಕು. ಬಬಲ್ಸ್ ಎಲ್ಲ ಬಂದು ಆ ಥರ ಉಕ್ಕಿ ಬಂದಾಗ ನೋಡ್ತಾ ಇರ್ಬೋದು. ಇದು ಇವಾಗ ಕೂಲ್ ಆಗಕ್ಕೆ ಇಟ್ಟಿರುವಂತಹದ್ದು, ತಣ್ಣಗಾಗ್ಲಿ ಅಂತ. ನೋಡಿ, ಇಲ್ಲಿ ನಾವು ಕೆಳಗಿಟ್ಟರು ಬಬಲ್ಸ್ ಎಲ್ಲ ಹಾಗೆ ಇದೆ, ನೋಡ್ತಾ ಇರ್ಬೋದು. ಇದು ಕೂಲ್ ಆಗಬೇಕು, ನೋಡ್ತಾ ಇರ್ಬೋದು. ನಿಧಾನಕ್ಕೆ ಇದು ಬಬಲ್ಸ್ ಎಲ್ಲ ಹೋಗುತ್ತೆ. ನೋಡಿ, ನಿಧಾನಕ್ಕೆ ಬಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಇದೆ. ಇದು ಉಕ್ಕಿರೋದು ಹಾಗೆ ಇದೆ, ನೋಡ್ತಾ ಇರ್ಬೋದು. ನೋಡಿ, ನಿಧಾನಕ್ಕೆ ಕಡಿಮೆ ಆಗಿದೆ. ನೋಡಿ, ಇಲ್ಲಿ ತೋರಿಸ್ತಾ ಇರುವಂತಹದ್ದು. ನೋಡಿ, ಇಲ್ಲಿ ಬಬಲ್ಸ್ ಎಲ್ಲ ಹೋಗಿ ನಿಧಾನಕ್ಕೆ ಕೂಲ್ ಆಗ್ತಾ ಇದೆ. ಇದು ಮರಳು ಮರಳಾಗಿ ಇವಾಗಲೇ ಬರಲ್ಲ, ಸ್ವಲ್ಪ ಹೊತ್ತು ಕೂಲ್ ಆಗಕ್ಕೆ ಬಿಡಬೇಕು. ಕಂಪ್ಲೀಟ್ಲಿ ಇದು ತಣ್ಣಗಾಗಬೇಕು. ನೋಡಿ, ತಣ್ಣಗಾದ್ಮೇಲೆ ಈ ಥರ ಆಗಿದೆ. ಬಬಲ್ಸ್ ಎಲ್ಲ ಹೋಗಿ ಕೂಲ್ ಆಗಿರುವಂತಹದ್ದು ನೀವು ನೋಡ್ತಾ ಇರುವಂತಹದ್ದು. ನೋಡಿ, ಈ ಥರ ಆಗಿದೆ. ನೋಡಿ, ಇದನ್ನ ನಾವು ಇವಾಗ ಸೋಸ್ಕೋಬೇಕು ಒಂದು ಜರಡಿ ಸಹಾಯದಿಂದ. ನೋಡಿ, ಈ ಥರ ಸೋಸ್ಕೋತಾ ಇದ್ದೀವಿ. ನೋಡಿ, ಈ ಥರ ಸೋಸ್ಕೋತಾ ಇರುವಂತಹದ್ದು. ನೋಡಿ, ಇಲ್ಲಿ ನಿಧಾನಕ್ಕೆ ಎಲ್ಲದನ್ನ ಸೋಸ್ಕೊತಾ ಇರುವಂತಹದ್ದು. ನೋಡಿ, ಕಂಪ್ಲೀಟಾಗಿ ಇಲ್ಲಿರುವಂತಹ ಹಳುದೆಲ್ಲ ಹಾಕಬಾರ್ದು. ಒಂದು ಸ್ಪೂನ್ ಸಹಾಯದಿಂದ ಈ ಥರ ಕೈ ಆಡಿಸ್ತಾ ಇದ್ರೆ ಬರೀ ತುಪ್ಪ ಅಷ್ಟೇ ಬರುತ್ತೆ, ಬೇರೆ ಏನು ಕೆಳಗಡೆ ಬೀಳೋದಿಲ್ಲ. ನೋಡಿ, ಈ ಥರ ಕಂಪ್ಲೀಟ್ಲಿ ಈ ಥರ ಸೋಸ್ಕೊಂಡಾದ್ಮೇಲೆ ನೋಡಿ ಇಷ್ಟು ತುಪ್ಪ ಬಂದಿದೆ. ನೋಡಿದ್ರಲ್ಲ ತುಪ್ಪ ಹೇಗೆ ರೆಡಿ ಆಗಿದೆ ಅಂತ. ಮರಳು ಮರಳಾಗಿ ಹಾಕಬೇಕು ಅಂದರೆ ಸ್ವಲ್ಪ ಹೊತ್ತು ಬಿಡಬೇಕು. ನಾವು ಇದನ್ನ ಸಾಯಂಕಾಲ ಕಾಯಿಸಿರೋದ್ರಿಂದ ನಾವು ಮಾರ್ನಿಂಗ್ವರೆಗೂ ಹಾಗೆ ಬಿಟ್ಟಿದ್ವಿ. ನೋಡಿ, ಮಾರ್ನಿಂಗ್ ನೋಡಿದಾಗ ಇದು ತುಪ್ಪ ಈ ಥರ ಆಗಿದೆ, ಮರಳು ಮರಳಾಗಿ ಬಂದಿದೆ. ನೋಡಿದ್ರಲ್ಲ ಅಮ್ಮ ಮಾಡಿದ ಮರಳು ಮರಳಾದ ತುಪ್ಪ ಯಾರ್ಯಾರಿಗೆ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾರಾದರೂ ತುಪ್ಪ ಹೊಸದಾಗಿ ಕಾಯಿಸ್ತಾ ಇದ್ದೀರಾ ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಹೇಗೆ ಬಂತು ನೋಡಿದ್ರಲ್ಲ, ಮರಳು ಮರಳಾಗಿ ತುಪ್ಪ ಹೇಗೆ ಕಾಯಿಸೋದು, ತುಪ್ಪ ಕೆಡದಂತೆ ಹೇಗೆ ಕಾಯಿಸೋದು ಅಂತ ಇದ್ರ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಮನೆಯಲ್ಲೇ ಕೆನೆಯಿಂದ ಹೇಗೆ ಬೆಣ್ಣೆ ಮಾಡೋದು ಅಂತ ಬೇಕು ಅಂದರೆ ಯಾರಾದರೂ ಕಮೆಂಟ್ ಹಾಕಿ, ಆ ವಿಡಿಯೋನು ಸಹ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thanks for watching.